ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ಸಾಮಾನ್ಯವಾಗಿ ತ್ಯಾಗ ಅಂತಂದರೆ ಜನ ಹೆದರಿ ಬಿಡ್ತಾರೆ. ಯಾಕೆ ಅಂತಂದರೆ ತ್ಯಾಗ ಅಂತಂದರೆ ಅವ್ರ ಕಲ್ಪನೆ ಏನು ಅಂತಂದರೆ ಎಲ್ಲ ಸಂಸಾರ ಎಲ್ಲ ಬಿಟ್ಬಿಟ್ಟು, ಮನೆ ಮಠ ಎಲ್ಲ ಬಿಟ್ಬಿಟ್ಟು ಕಾಡಿಗೆ ಹೋಗಬೇಕು, ತಪಸ್ಸು ಮಾಡಬೇಕು, ಹಿಮಾಲಯಕ್ಕೆ ಹೋಗಬೇಕು ಏನೋ, ಅಥವಾ ಆಶ್ರಮ ಸೇರಬೇಕು, ಆ ರೀತಿಯ ಒಂದು ಕಲ್ಪನೆ ಇರುತ್ತೆ. ಆದರೆ ಸ್ವಾಮೀಜಿ ದೃಷ್ಟಿನಲ್ಲಿ ಹೇಗೆ ಅಂತಂದರೆ, ತ್ಯಾಗ ಅಂತಂದರೆ ನಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅದು ಅವಶ್ಯಕ ಅಂತ. ಪ್ರತಿಯೊಂದು ಕ್ಷೇತ್ರದಲ್ಲೂ ಆ ತ್ಯಾಗ ಇದ್ದೇ ಇದೆ. ಆ ತ್ಯಾಗ ಇಲ್ಲದೇ ಇದ್ದರೆ ಯಾವ ಕ್ಷೇತ್ರವೂ ಕೂಡ, ಯಾವ ಸಂಸ್ಥೆಯೂ ಕೂಡ, ಯಾವ ಕುಟುಂಬವೂ ಕೂಡ ಸುಸ್ಥಿತಿನಲ್ಲಿ ಇರೋದಕ್ಕೆ ಸಾಧ್ಯವಿಲ್ಲ, ಸ್ವಸ್ಥವಾಗಿರೋಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಸ್ವಾಮಿ ವಿವೇಕಾನಂದ ಏನು ಹೇಳ್ತಾರೆ ಅಂತಂದರೆ, ರಿನೌನ್ಸಿಯೇಷನ್ ಬಗ್ಗೆ, ತ್ಯಾಗದ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತಂದರೆ, ನಿಮ್ಮ ಸಾಮಾಜಿಕ ಸಂಸ್ಥೆಗಳು, ಕುಟುಂಬ ವ್ಯವಸ್ಥೆ, ವಿವಾಹ ಪದ್ಧತಿ, ತಂದೆ ತಾಯಿಗಳಿಗೆ ಮಕ್ಕಳ ಮೇಲಿರ್ತಕ್ಕಂಥ ಪ್ರೀತಿ, ಆಮೇಲೆ ನಿಮ್ಮ ಸತ್ಕರ್ಮಗಳು, ಇವೆಲ್ಲವೂ ಕೂಡ ತ್ಯಾಗವನ್ನು ಅವಲಂಬಿಸಿದೆ ಅಂತಂದ್ಬಿಟ್ಟು ಡಿಫ್ರೆಂಟ್ ಫಾರ್ಮ್ಸ್ ಆಫ್ ರಿನೌನ್ಸಿಯೇಷನ್ಸ್ ಅಂತ ಹೇಳ್ತಾರೆ. These are all the different forms of renunciation. ಆದ್ದರಿಂದ ನಾವು ಒಂದು ಸಂಸ್ಥೆಯನ್ನು ಕಟ್ಟಬೇಕು ಅಂತಂದ್ರೂ ಕೂಡ ಅನೇಕರು ತ್ಯಾಗ ಮಾಡಿಕೊಂಡು ಮುಂದುವರಿಬೇಕು ತಾನೆ. ಎಷ್ಟು ಜನ ತಮ್ಮ ಸಮಯವನ್ನು, ತಮ್ಮ ಜ್ಞಾನವನ್ನು, ತಮ್ಮ ಶ್ರಮವನ್ನು ವಹಿಸಿಬಿಟ್ಟು ಅವ್ರು ತ್ಯಾಗ ಮಾಡಿಬಿಟ್ಟು ಮುಂದೆ ಬಂದಿದ್ದರಿಂದ ಒಂದು ಸಂಸ್ಥೆ ಆಯಿತು. ಪ್ರತಿಯೊಂದು ಸಂಸ್ಥೆಯು ಕೂಡ ಮುಂದೆ ನಡಿಬೇಕು, ಪ್ರಾರಂಭವಾಗಬೇಕು, ಮುನ್ನ ಮುನ್ನಡಿಬೇಕು, ಹೋಗಬೇಕು, ಮುಂದುವರಿಬೇಕು ಅಂತಂದ್ಬಿಟ್ರೆ ಅಲ್ಲಿ ತ್ಯಾಗ ಇರಲೇಬೇಕು. ಪ್ರತಿಯೊಬ್ಬರು ಕೂಡ ಎಸ್ಪೆಷಲಿ ವಿಶೇಷವಾಗಿ ತಮ್ಮ ಸೆಲ್ಫ್ will ಅಂತ ಹೇಳ್ತಾ ಇರೋದಿಲ್ಲ, ಅದನ್ನು ತ್ಯಾಗ ಮಾಡೋದು ಸಿದ್ಧವಾಗಿರಬೇಕು. ನನ್ನ ಇಚ್ಛೆ ಅಂತಲೇ ಎಲ್ಲ ಆಗಬೇಕು ಅಂತಂದ್ಬಿಟ್ಟು ಭಾವಿಸಿದರೆ ಯಾವ ಸಂಸ್ಥೆಯೂ ಕೂಡ ಇರೋದಿಲ್ಲ. ಹಾಗೆ ಕುಟುಂಬನೂ ಕೂಡ ಅಷ್ಟೇ. ಕುಟುಂಬದಲ್ಲಿ ಎಲ್ಲರೂ ಕೂಡ ತ್ಯಾಗ ಮಾಡೋಕ್ಕೆ ಸಿದ್ಧರಾಗಿರಬೇಕು. ತ್ಯಾಗ ಮಾಡೋಕ್ಕೆ ಸಿದ್ಧರಾಗಿದ್ದಾಗ, ತ್ಯಾಗ ಮಾಡಿದ್ರೆ ಅವ್ರೇನು ಕಳ್ಕೊಳ್ಳೋದಿಲ್ಲ, ಏನು ಕಳ್ಕೊಳ್ಳೋದಿಲ್ಲ. ಅವ್ರು ತ್ಯಾಗ ಮಾಡೋಕ್ಕೆ ಸಿದ್ಧರಾಗಿದ್ದಾಗ ಆವಾಗ ಒಂದು ಹೊಂದಾಣಿಕೆ ಇರುತ್ತೆ, ಅದರಿಂದ ಸಂತೋಷ ಸಿಕ್ಕತ್ತೆ, ಆನಂದ ಸಿಕ್ಕತ್ತೆ. ಸಾಮಾನ್ಯವಾಗಿ ಹೇಳಬೇಕು ಅಂತಂದರೆ ಪ್ರತಿಯೊಂದು ಕುಟುಂಬವೂ ಕೂಡ ಯಾವ ಯಾವ ಒಬ್ಬ ವ್ಯಕ್ತಿಯ ತ್ಯಾಗವನ್ನು ಅವಲಂಬಿಸಿರುತ್ತೆ.
ನಾರ್ಮಲಿ ನಾವು ಹೇಳ್ಬೋದು ಅಂತಂದರೆ ತಾಯಿ ತಾಯಿ ತಾಯಿಯ ತ್ಯಾಗವನ್ನು, ಆ ಒಬ್ಬ ಮಹಿಳೆಯ ತ್ಯಾಗವನ್ನು ಒಂದು ಕುಟುಂಬ ಅವಲಂಬಿಸಿರುತ್ತೆ. ಅವರು ತ್ಯಾಗ ಮಾಡೋಕ್ಕೆ ಸಿದ್ಧವಾಗಿರೋದ್ರಿಂದ ಪ್ರತಿಯೊಂದು ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ, ಪತಿ ವಿಷಯದಲ್ಲಿ ಮತ್ತು ಸ ಸಂಬಂಧಿಕರ ವಿಷಯದಲ್ಲಿ ತ್ಯಾಗ ಮಾಡೋಕ್ಕೆ ಸಿದ್ಧವಾಗಿರೋದ್ರಿಂದ ಒಂದು ಕುಟುಂಬ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಹಾಗೆ ಪ್ರತಿಯೊಬ್ಬರು ಕೂಡ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ಆ ರೀತಿ ತ್ಯಾಗ ಅಂತಕ್ಕಂಥದ್ದು ಸ್ವಾಮಿ ವಿವೇಕಾನಂದರು ಹೇಳುವಂತೆ ಎಲ್ಲ ಕ್ಷೇತ್ರಕ್ಕೂ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಏನು ಹೇಳ್ತಾರೆ ಅಂತಂದರೆ, self sacrifice indeed is the basis of civilisation ಅಂತ ಹೇಳ್ತಾರೆ. ಸಂ ಸಂಸ್ಕೃತಿ ನಾಗರಿಕತೆಯ ತಳಹದಿನೇ ಸೆಲ್ಫ್ ಸ್ಯಾಕ್ರಿಫೈಸ್, ಆತ್ಮಾರ್ಪಣೆ, ತನ್ನನ್ನು ತಾನು ತ್ಯಾಗ ಮಾಡ್ತಕ್ಕಂಥ ಒಂದು ಪ್ರವೃತ್ತಿ. ಆ ಪ್ರವೃತ್ತಿಯಿಂದಲೇ ಎಲ್ಲ ಬೆಳೆದಿರ್ತಕ್ಕಂಥದ್ದು, ಎಲ್ಲಿ ಸಂಸ್ಥೆಗಳು ಬೆಳೆದಿರ್ತಕ್ಕಂಥದ್ದು, ಸಂಸ್ಕೃತಿ ಬೆಳೆದಿರ್ತಕ್ಕಂಥದ್ದು, ನಾಗರಿಕತೆ ಬೆಳೆದಿರ್ತಕ್ಕಂಥದ್ದು ಈ ತ್ಯಾಗದ ಆಧಾರದ ಮೇಲೆ. ಅವರೊಂದು ಉದಾಹರಣೆಯನ್ನು ಕೊಡ್ತಾರೆ ಸ್ವಾಮೀಜಿ. ಒಂದು ಥಿಯೇಟರ್ ಇರುತ್ತೆ. ಆ ಥಿಯೇಟರ್ ಹಿಂದೆ ಎಲ್ಲ ನಾಟಕ ನಾಟಕ ನಡೀತಾ ಇತ್ತು. ಆ ನಾಟಕ ಇದ್ದಕ್ಕಿದ್ದ ನಾಟಕ ನಡೀತಾ ಇರುವಾಗ ಬೆಂಕಿ ಬಿದ್ದುಬಿಡುತ್ತೆ ಅಂತ ಇಟ್ಕೊಳ್ಳಿ ಥಿಯೇಟರ್ಗೆ. ಆವಾಗ ಜನರ ಪ್ರವೃತ್ತಿ ಏನು ಅಂತಂದ್ಬಿಟ್ರೆ ಎಲ್ಲ ಎಕ್ಸಿಟ್ಗಳೇ ನುಗ್ಗಿಬಿಡ್ತಾರೆ ನುಗ್ಗಿಬಿಡ್ತಾರೆ. ಅದು ಸಾಮಾನ್ಯ ಎಕ್ಸಿಟ್ ಚಿಕ್ಕದಾಗಿರುತ್ತೆ, ಕಿರಿದಾಗಿರುತ್ತೆ, ದೊಡ್ಡದಾಗಿರೋದಿಲ್ಲ, ಕಿರಿದಾಗಿರುತ್ತೆ. ಅದಕ್ಕೆ ಏನಾಗುತ್ತೆ ಅಂತಂದ್ಬಿಟ್ಟು ಎಲ್ಲ ಜಾಮ್ ಆಗಿಬಿಡ್ತಾರೆ, ಕಾಲು ತುಳಿತಕ್ಕೆಲ್ಲ ಒಳಗಾಗ್ಬಿಡ್ತಾರೆ, ಸ ಕೆಲವರು ಸತ್ತೋಗ್ಬಿಡ್ತಾರೆ, ಮತ್ತು ಅನೇಕರು ಬೆಂಕಿಗೆ ಆಹುತಿ ಆಗಿಬಿಡ್ತಾರೆ. ಇದು ಕಾಂಪಿಟಿಷನ್ ಪ್ರ ಪರಿಣಾಮ, ಸ್ವಾರ್ಥದ ಪರಿಣಾಮ. ಅದರ ಬದಲು ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡ್ಬೋದು, ನಾ ಎಲ್ಲರೂ ಕೂಡ ತಪ್ಪಿಸ್ಕೊಂಡು ಹೋಗೋಣ, ನಾನು ಮಾತ್ರ ಅಲ್ಲ, ಎಲ್ಲರೂ ಕೂಡ ಬೆಂಕಿಯಿಂದ ತಪ್ಪಿಸ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡಿದರೆ ಏನು ಮಾಡ್ತಾರೆ, ಒಬ್ಬೊಬ್ಬರಾಗನೇ ಹೊರಗಡೆ ಬರ್ತಾರೆ, ಒಬ್ಬೊಬ್ಬರಾಗ ಬೇರೆಯವ್ರಿಗೆ ಅವಕಾಶ ಕೊಡ್ತಾರೆ, ಬೇರೆಯವ್ರಿಗೆ ಹೊರಗಡೆ ಬರೋಕ್ಕೆ ಅವಕಾಶ ಕೊಡ್ತಾರೆ. ಅದು ತ್ಯಾಗ, ಅದು ತ್ಯಾಗ. ಬೇರೆಯವರಿಗೂ ಅವಕಾಶ ಕೊಡ್ತಕ್ಕಂಥದ್ದು, ಅವರು ಕೂಡ ತಪ್ಪಿಸ್ಕೊಂಡು ಹೋಗಲಿ, ಅದಕ್ಕೆ ಅವಕಾಶ ಕೊಡ್ತಕ್ಕಂಥದ್ದು, ಇಲ್ಲಿ ತ್ಯಾಗ ಇದೆ. ಆ ರೀತಿ ತ್ಯಾಗ ಮನೋಭಾವದಿಂದ ಏನಾಗುತ್ತೆ, ಎಲ್ಲರೂ ಕೂಡ ತಪ್ಪಿಸ್ಕೊಂಡ್ಬಿಡ್ತಾರೆ, ಯಾರೂ ಬೆಂಕಿಗೆ ಆಹುತಿ ಆಗಬೇಕಾಗಿಲ್ಲ, ಎಲ್ಲರೂ ತಪ್ಪಿಸ್ಕೊಬೋದು. ಆ ರೀತಿ ಸಮಾಜ ನಿಂತಿರ್ತಕ್ಕಂಥದ್ದು ತ್ಯಾಗದ ಆಧಾರದ ಮೇಲೆ ಅಂತ ಹೇಳ್ತಾರೆ ಸ್ವಾಮೀಜಿ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ತ್ಯಾಗ ಅತ್ಯಂತ ಅವಶ್ಯಕ. ಮತ್ತು ಈ ಸೇವೆ ಅಂತಂದರೆ ಏನು? ಸೇವೆ ಅಂತಂದರೆ ತೇಗ ಸೇವೆಗೂ ತ್ಯಾಗಕ್ಕೂ ಏನು ಸಂಬಂಧ? ನಾವು ತ್ಯಾಗ ಮತ್ತು ಸೇವೆಯನ್ನು ಬೇರ್ಪಡಿಸೋಕ್ಕಾಗೋದೇ ಇಲ್ಲ. ತ್ಯಾಗ ಮತ್ತು ತ್ಯಾಗ ಮಾಡೋದು ಅಂತಂದ್ಬಿಟ್ರೆ ಸೇವೆ ಮಾಡಿದ ಹಾಗೆ. ಈಗ ಥಿಯೇಟ್ರನ್ನ ಉದಾಹರಣೆ ಕೊಟ್ಟನಲ್ಲ, ನಾನು ಮಾತ್ರ ಅಲ್ಲ, ಬೇರೆಯವರು ಕೂಡ ತಪ್ಪಿಸ್ಕೊಂಡು ಹೋಗಲಿ ಅಂತ ಯೋಚನೆ ಮಾಡೋದು ಅದು ಸೇವೆ ತಾನೇ, ಬೇರೆಯವರು ಸೇವೆ ಮಾಡಿದಂಗಾಯ್ತು. ಅಲ್ಲಿ ತ್ಯಾಗನೂ ಇದೆ, ಸೇವೆನೂ ಇದೆ. ಎಲ್ಲಿ ತ್ಯಾ ಸೇವೆ ಇರುತ್ತೋ ಅಲ್ಲಿ ತ್ಯಾಗ ಇರಲೇಬೇಕು, ಎಲ್ಲಿ ತ್ಯಾಗ ಇರುತ್ತೋ ಅಲ್ಲಿ ಸೇವೆ ಇರಲೇಬೇಕು. ಅವೆರಡನ್ನು ಕೂಡ ಪ್ರತ್ಯೇಕ ಮಾಡೋಕ್ಕಾಗೋದೇ ಇಲ್ಲ ಅಲ್ವಾ, ಪ್ರತ್ಯೇಕ ಮಾಡೋಕ್ಕಾಗಲ್ಲ. ಅದರಿಂದ ಅದಕ್ಕೆ ಸ್ವಾಮಿ ವಿವೇಕಾನಂದರು ಏನು ಹೇಳ್ತಾರೆ ಅಂತಂದ್ಬಿಟ್ರೆ, ತ್ಯಾಗ ಮತ್ತು ಸೇವೆ ಇವೆರಡೂ ನಮ್ಮ ರಾಷ್ಟ್ರೀಯ ಆದರ್ಶಗಳು. ನಮ್ಮ ರಾಷ್ಟ್ರವನ್ನು, ದೇಶವನ್ನು ಇವೆರಡರಲ್ಲಿ ತೊಡಗಿಸಿಬಿಟ್ರೆ ಎಲ್ಲ ಸಮಸ್ಯೆಗಳು ತಾವಾಗಿ ಪರಿಹಾರವಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಮಗೆ ಎಲ್ಲರಿಗೂ ಕೂಡ ಈ ತ್ಯಾಗ ಮತ್ತು ಸೇವೆಯ ಒಂದು ಅತ್ಯಂತ ಅವಶ್ಯಕವಾಗಿ ಬೇಕಾಗಿರತಕ್ಕಂಥ ಈ ಗುಣಗಳು ಪ್ರತಿಯೊಬ್ಬರಿಗೂ ಕೂಡ ಬೇಕಾಗಿರ್ತಕ್ಕಂಥ ಗುಣಗಳು. ನಾವು ನೆಮ್ಮದಿಯಿಂದ ಇರಬೇಕು ಅಂತಂದರೆ, ಸುಖವಾಗಿರಬೇಕು ಅಂತಂದರೆ ಅದು ಬಹಳ ಮುಖ್ಯ.